ಬೇಗ ನಿಂತ್ಕೊಂಡ್ರೆ ಇಳಿಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಹುಜನ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬರ್ರಿ ಇಲ್ಲ ಬರ್ರಿ ಬನ್ರಿ ಒಳಗಡೆ. ಆ ಕಡೆ ಬರ್ರಿ.
ಮಾತಾಡಿ ಸರ್.
ಮತದಾರ ಬಂಧುಗಳೇ, ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ಮುಳಬಾಗಿಲಿನಲ್ಲಿ ಇವತ್ತು ನಾನು ಪ್ರಚಾರ ಮಾಡಲು ಬಂದಿದ್ದೇನೆ. ಬಹುಜನ್ ಸಮಾಜ್ ಪಾರ್ಟಿ ಇವತ್ತು ಮೂರನೇ ರಾಷ್ಟ್ರೀಯ ಪಕ್ಷ. ಬಹುಜನ್ ಸಮಾಜ್ ಪಾರ್ಟಿಯು ಈ ದೇಶದಲ್ಲಿ ಎಲ್ಲ ಬಡವರು ಮತ್ತು ಶೋಷಿತರು, ಈ ದೇಶದಲ್ಲಿರ್ತಕ್ಕಂಥ ಮುಂದುವರೆದ ಒಂದು ಎಲ್ಲ ಮುಂದುವರೆದ ಜಾತಿಗಳು ಕೂಡ ಬಡವರು ಸಹ ಒಳಗೊಂಡಂತೆ ಈ ದೇಶದಲ್ಲಿ 85ರಷ್ಟು ಇರ್ತಕ್ಕಂಥ ಎಲ್ಲ ನನ್ನ ಶೋಷಿತರ ಒಂದು ಏಳಿಗೆಗೆ ಮತ್ತು ಅವರ ಶರೀರ ಅಭಿವೃದ್ಧಿಗೋಸ್ಕರ ಈ ಒಂದು ಬಹುಜನ್ ಸಮಾಜ ಪಾರ್ಟಿ ಒಂದು 24x7 365 ದಿನಗಳು, ದಿನದ 24 ಗಂಟೆಗಳು ಕೆಲಸ ಮಾಡೋದಂತೆ ಬಹುಜನ್ ಸಮಾಜ ಪಾರ್ಟಿ. ಬಹುಜನ್ ಸಮಾಜ ಪಾರ್ಟಿ ಒಂದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯುವಂತಹ ಒಂದು ಕೆಲಸವನ್ನ ಮಾಡುತ್ತೆ. ಆದರೆ ಈ ಚುನಾವಣೆಯಲ್ಲಿ ನಾವು ಬಹುಜನ್ ಸಮಾಜ ಪಾರ್ಟಿ ಏನು ಈ ಕಾಂಗ್ರೆಸ್ ಮತ್ತು BJP ಏನು ಈ ಮನುವಾದಿ ಪಕ್ಷಗಳು ಜೊತೆಗೆ ಈ JDS ಏನು ತೆನೆವತ್ತ ಮಹಳೆ ಅಂತ ಹೇಳ್ಕೊಂಡು ಇವತ್ತು ಕೇಸರೀಕರಣದಿಂದ ಒಳಗೊಂಡು ಇವತ್ತು BJP ಪಕ್ಷವು ಇವತ್ತು ಸಂವಿಧಾನಕ್ಕೆ ಒಂದು ಕಂಟಕ ರೀತಿಯಲ್ಲಿ BJP cabinet ದರ್ಜೆಯ ಮಂತ್ರಿಗಳು ಸಹ ಇವತ್ತು 400 ಸೀಟ್ ಬಂದರೆ ಇವತ್ತು ಸಂವಿಧಾನ ನಾವು ಬದಲಾವಣೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಇವತ್ತು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಮತಬಾಂಧವರು ಕೇಳಬೇಕು. ಏನು ಈ ರಿಸರ್ವೇಶನ್ ಅನ್ನ ತೆಗೆದುಕೊಳ್ಳುತ್ತಿರುವ ಎಲ್ಲ ನನ್ನ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು, ಮುಂದುವರೆದ ಎಲ್ಲ ಬಡವರು ಸಹ ಈ ಸಂವಿಧಾನದಿಂದ ನೀವು ಇವತ್ತು ಏನು ಈ ಸಂವಿಧಾನದಿಂದ ನೀವು ಈ ದೇಶದಲ್ಲಿ ಚೆನ್ನಾಗಿ ಚೆನ್ನಾಗಿದ್ದೀರಿ ಅಂತೇಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಈ ಸಂವಿಧಾನ ಹೋದ್ರೆ ನೆಕ್ಸ್ಟ್ ನಿರಂಕುಶ ಅಧಿಕಾರ ಬರ್ಬೋದು, ಸರ್ವಾಧಿಕಾರ. ಈಗ ನೋಡಿರ್ಬೋದು, ಈಗ ನಮ್ಮ ಹೊರ ರಾಜ್ಯಗಳ ಹೊರ ರಾಷ್ಟ್ರಗಳಲ್ಲಿ ಇವತ್ತು ಆ ದೇಶದಲ್ಲಿ ಅರಾಜಕತೆ ಮತ್ತೆ ಆ ದೇಶದಲ್ಲಿ ಇರ್ತಕ್ಕಂಥ ಏನು ಕಾನೂನು ಸುವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ ಆ ರೀತಿ ನಿರಂಕುಶ ಅಧಿಕಾರ ಈ ದೇಶದಲ್ಲಿ ಏರ್ತಾರೆ. ಅವಾಗ ಯಾರಿಗೂ ಈ ದೇಶದಲ್ಲಿ ಓದುವ ಹಕ್ಕಿರೋದಿಲ್ಲ, ರಾಜಕಾರಣ ಮಾಡೋಕ್ಕಾಗಲ್ಲ, ಯಾರು ಈ ದೇಶದಲ್ಲಿ ಸ್ವತಂತ್ರವಾಗಿ ಓಡಾಡಕ್ಕಾಗಲ್ಲ. ಯಾರು ಒಬ್ಬ ಏಕ ವ್ಯಕ್ತಿ ಮಾತ್ರ ಇಲ್ಲಿ ನಿರ್ಧಾರ ಮಾಡ್ತಾ ಇರ್ತಾನೆ. ಅವನ್ ಏನ್ ಹೇಳಿದ್ರೆ ಅದು ಜನಗಳು ಎಸ್ ಅನ್ಬೇಕು. ಅದನ್ನ ಈಗ ಕೇಂದ್ರ ಸರ್ಕಾರದ BJP ಪಕ್ಷವು ಇದಕ್ಕೆ ಇದು ನಾಂದಿಯಾಗಿದೆ. ಇದಕ್ಕೆ ಪೂರಕವಾಗಿ ಇವತ್ತು ಕಾಂಗ್ರೆಸ್ ಪಕ್ಷವು ಇವತ್ತು 75 ವರ್ಷಗಳ ಆಳ್ವಿಕೆ ಮಾಡಿ ಸುಮಾರು ಹಗರಣಗಳನ್ನ ಮಾಡಿಕೊಂಡು ಈ ದೇಶದಲ್ಲಿ ಲೂಟಿ ಹೊಡ್ಕೊಂಡು ಹಣವನ್ನ ಲೂಟಿ ಹೊಡ್ಕೊಂಡು ಇವು ಒಂದು ಹಗರಣ ಮಾಡುವ ಒಂದು ವೈಫಲ್ಯವನ್ನ BJP ಸರ್ಕಾರ, BJP ಪಕ್ಷವು ಇವತ್ತು ಅದನ್ನ ನಾವು ಈ ದೇಶದಲ್ಲಿ ಇಡೀ ದೇಶವನ್ನ ಸ್ವರ್ಗ ಮಾಡ್ತೀರಿ, ಎಲ್ರಿಗೂ ಸಮಾನವಾಗಿ ಹಣ ಹಂಚ್ತೀರಿ, ಎಲ್ರಿಗೂ ಸಮವಾಗಿ ಭೂಮಿ ಹಂಚ್ತೀರಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಅವ್ರು ಏನ್ ಮಾಡ್ತಾ ಇದಾರೆ, ನೋಟ ಅಮಾನ್ಯೀಕರಣ ಮಾಡಿದ್ರು. ಜನರಿಗೆ ಹೆಚ್ಚು ಜನರ ಇವತ್ತು ಬ್ಯಾಂಕ್ಗಳ ಮುಂದ್ಗಡೆ ಸಾವಿರಾರು ಜನ ಸತ್ರು. ಮತ್ತೆ ಅದಕ್ಕೆ ಒಂದು ಅಟ್ಲೀಸ್ಟ್ ಒಂದು ನರೇಂದ್ರ ಮೋದಿ ಸಂತಾಪ ಸೂಚಿ ಕೂಡ ಅವರು ಹೇಳಲಿಲ್ಲ. ಅದೇ ರೀತಿಯಲ್ಲಿ ಕಪ್ಪು ಹಣ ತರ್ತೀರಿ ಅಂತ ಹೇಳಿದ್ರು, ಕಪ್ಪು ಹಣನ ತರ್ಲಿಲ್ಲ. ಕಪ್ಪು ಹಣ ಇದ್ದವರು ದೇಶ ಬಿಟ್ಟು ಹೋದ್ರು. ದೇಶ ಬಿಟ್ಟು ಹೋದವ್ರಿಗೆ ಇವತ್ತು 76 ಲಕ್ಷ ಕೋಟಿಯನ್ನ ಮನ್ನಾ ಮಾಡಿದ್ದಾರೆ ನೋಡಿ. ಈ ತರ ಮತ್ತೆ ಈ ಡೀಸೆಲ್ ಮತ್ತು ಪೆಟ್ರೋಲು ಮತ್ತು ಏನು ಅಡಿಗೆ ಸಿಲಿಂಡ್ರು ಇವತ್ತು ಗಗನಕ್ಕೇರಿದೆ. ಇವತ್ತು ಹೆಣ್ಮಕ್ಳು ಇವತ್ತು ಹಳ್ಳಿಗಳಲ್ಲಿ ಇವತ್ತು ಜೀವನ ಮಾಡಕ್ಕಾಗ್ತಲ್ಲ. ಅವರು ತಂದಿದ್ದ ಏನು ಒಂದು ದಿನ ಕೂಲಿಯು ಇವತ್ತು ಅಡಿಗೆ ಸಿಲಿಂಡ್ರು, ಪೆಟ್ರೋಲು ದಿನನಿತ್ಯ ಬಳಕೆ ಮಾಡುವಂತ ವಸ್ತುಗಳಿಗೆ ಸೀಮಿತ ಆಗ್ತಾ ಇದಾರೆ. ಎಲ್ಲಿ ಅವರು ಅವರ ಮಕ್ಕಳ ಮದುವೆ ಆಗ್ಲಿ ಮತ್ತೆ ಮುಂದಿನ ಭವಿಷ್ಯಕ್ಕಾಗ್ಲಿ ಮಕ್ಕಳಿಗಾಗಿ ಓದಿಸೋಕೆ ಆಗ್ತಾ ಇಲ್ಲ. ಆದ್ರಿಂದ ನೋಡಿ, ದೇಶದಲ್ಲಿ ಇವರು ಬಹುಜನ್ ಸಮಾಜ್ ಪಾರ್ಟಿ ಇವತ್ತು ಬಹುಜನ್ ಸಮಾಜ್ ಪಾರ್ಟಿ 2007ರಿಂದ 2011ರವರೆಗೂ ಈ ದೇಶದಲ್ಲಿ ಪ್ರಗತಿಪರ ಒಂದು ಉತ್ತರ ಪ್ರದೇಶದಲ್ಲಿ ಒಂದು ಆಡಳಿತ ನಡೆಸಿದೆ. ಆ ಆಡಳಿತ ಏನಂದ್ರೆ ಎಲ್ಲಾ ದೇಶದಲ್ಲಿ ಅಲ್ಲಿ ಆ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲಾ ಬಡಬಗ್ಗರಿಗೂ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲಾ ಶೋಷಿತರಿಗೂ ಸಮಾನವಾಗಿ ಭೂಮಿ ಹಂಚಿಕೆಯನ್ನ 1 ಕೋಟಿ 10 ಲಕ್ಷ ಭೂಮಿಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಶೋಷಿತ ವರ್ಗಕ್ಕೂ ಸರಿಯಾಗಿ ಸಮಪಾಲವಾಗಿ ಮೀಸಲುಗಳನ್ನ ಅವ್ರಿಗೆ ಜಾರಿ ಮಾಡಿದ್ದಾರೆ. ಮತ್ತೆ ರೈತರ ಒಂದು ಬೆಳೆಗಳಿಗೆ ಸರಿಯಾದ ಬೆಲೆಗಳನ್ನ ನಿರ್ಧಾರ ಮಾಡಿದ್ದಾರೆ. ಮತ್ತೆ ವಿದೇಶಿಗಳಲ್ಲಿ ಏನ್ ನಮ್ಮ ಶೋಷಿತರ ಮಕ್ಕಳು ಓದ್ಬೇಕಂದ್ರೆ ವಿದೇಶಿಗಳಲ್ಲಿ ಓದ್ಲು ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗೆ ಕೂಲಿ ಕಾರ್ಮಿಕರ ಒಂದು ಸಂಬಳಗಳನ್ನ ಹೆಚ್ಚಿಸಿದ್ದಾರೆ. ಪೌರ ಕಾರ್ಮಿಕರು ಏನೋ ಸ್ವಾಭಿಮಾನ ಇಲ್ಲದೆ ಕೆಲಸ ಮಾಡ್ತಾ ಇದ್ರು, ಅವ್ರನ್ನೆಲ್ಲ ಪರ್ಮನೆಂಟ್ ಮಾಡಿದ್ದಾರೆ ಮತ್ತು ಕ್ಲಾಸ್ 1 ಆಫೀಸರ್ ಮಾಡಿದ್ದಾರೆ. ಹೀಗೆ ಸುಮಾರು ಒಂದು 20 ಲಕ್ಷ ಒಂದು ಉದ್ಯೋಗವನ್ನ ಒಂದು 2007ರಿಂದ 2011 20 ಲಕ್ಷ ಉದ್ಯೋಗಗಳನ್ನ ಗೌರ್ಮೆಂಟ್ ಸರ್ಕಾರಿ ಉದ್ಯೋಗಗಳನ್ನ ಸೃಷ್ಟಿ ಮಾಡಿದರು. ಇಂಥ ಪ್ರಗತಿಪರ ಆಡಳಿತ ಕೊಡ್ಲಿಕ್ಕೆ ಬಹುಜನ ಸಮಾಜ ಪಾರ್ಟಿ ದೇಶದಲ್ಲಿ ನೀವು ಓಟ್ ಹಾಕಿದ್ದೆ ಆದ್ರೆ ಅವರು ನಮ್ಮನ್ನ MP ಮಾಡಿ ಗೆದ್ರೆ ನಮ್ಮಂತ ಈ MPಗಳು ಹೋಗಿ ಅವ್ರ ಸರ್ಕಾರ ಬಹುಜನ ಸಮಾಜ ಪಾರ್ಟಿ ಸರ್ಕಾರ ಇದ್ರೆ ಮಾತ್ರ ಈ ದೇಶದಲ್ಲಿ ಸಮಾನತೆ ಮತ್ತು ಸೋದರತ್ವ ಸ್ವಾತಂತ್ರ್ಯದಿಂದ ಈ ದೇಶದಲ್ಲಿ ಬದುಕೋದಕ್ಕೆ ಆಗುತ್ತೆ. ಅದರಿಂದ ಈ ಕಾಂಗ್ರೆಸ್ ಗ್ಯಾರಂಟಿ ಮತ್ತು ಈ ಮೋದಿ ಗ್ಯಾರಂಟಿ ಎರಡು ಗ್ಯಾರಂಟಿಗಳು ಇವು ಬೋಗಸ್ ಗ್ಯಾರಂಟಿ. 5 ವರ್ಷ ಮಾತ್ರ ಇದಕ್ಕೆ ಆಯುಸ್ಸು. ಎಲೆಕ್ಷನ್ ಟೈಮಲ್ಲಿ ಹುಟ್ಟುತ್ತೆ, ಎಲೆಕ್ಷನ್ ಆದ್ಮೇಲೆ ಸತ್ತೋಗುತ್ತೆ. ಅದಕ್ಕೆ ಈ ಗ್ಯಾರಂಟಿಗಳು ಬೋಗಸ್ ಗ್ಯಾರಂಟಿಗಳನ್ನ ತಾವು ನಂಬೇಡಿ, ಇವೆಲ್ಲ ಬೋಗಸ್ ಗ್ಯಾರಂಟಿ. ದಯವಿಟ್ಟು ನಿಮಗೆ ಆ ಅಕ್ಕಿ ಬೇಳೆ ಗೋಧಿ ಕೊಡ್ತೀನಿ ಅಂತಂದ್ರೆ ನಿಮ್ಗೆ ಅದು ಸ್ವಾಭಿಮಾನ ಇಲ್ಲದ ಒಂದು ಅವ್ರು ಕೊಟ್ಟಿರ್ತಕ್ಕಂಥ ಏನು ಭಿಕ್ಷೆಯನ್ನ ತೆಗೆದುಕೊಳ್ಬೇಡಿ. ಯಾಕಂತಂದ್ರೆ ನಿಮ್ಮ ಮಕ್ಕಳಿಗೆ ನೀವು ಉದ್ಯೋಗ ಕೊಡಿ ಅಂತ ಕೇಳಿ, ಸರ್ಕಾರಿ ಉದ್ಯೋಗ ಕೊಡೋದು ಒಂದು ಸಾರ್ವತ್ರಿಕವಾದ ಅದು ಕೇಂದ್ರ ಸರ್ಕಾರದ ಕರ್ತವ್ಯ. ಆದ್ರೆ ಇಲ್ಲಿ ಅವು ಸರ್ಕಾರ ಉದ್ಯೋಗ ಕೊಡು ಅಂತ ಕೇಳಿದ್ರೆ ಅವ್ರು ಏನ್ ಮಾಡ್ತಾರೆ, ನೀವು ನರೇಂದ್ರ ಮೋದಿ ಅವ್ರು ಹೇಳ್ತಾರೆ ನೀವು ಪಕೋಡ ಮಾರಕ್ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಇಂಥ ಒಂದು ಅಸಡ್ಡೆ ಮಾತುಗಳು, ಇಂಥ ಅಲಸ್ಯ ಮಾತುಗಳಿಂದ ಇವತ್ತು ವಿದ್ಯಾರ್ಥಿಗಳು ಈ ಮತ್ತು ಶೋಷಿತರು ಎಲ್ಲ ನೋಡಿ ಇವತ್ತು ಆರೋಗ್ಯ ಯಾರಿಗೂ ಇವತ್ತು ಆರೋಗ್ಯ ಸರಿಯಿಲ್ಲ. ಜನಗಳು ಸುಮಾರು 75% ಕೋವಿಡ್ ನಂತರ ಈ ದೇಶದಲ್ಲಿ ಆರೋಗ್ಯ ಏರುಪೇರು ಆಗ್ತದೆ. ಈ ಆರೋಗ್ಯಗಳಲ್ಲಿ ನಾವು ಒಂದು ಏನೋ ನೋಡ್ಸ್ಕೋಬೇಕಾದ್ರೆ ಕಾಯಿಲೆ ಬಂದಾಗ ಜನರ ಹತ್ರ ದುಡ್ಡಿಲ್ಲ. ಇವತ್ತು ದುಡ್ಡಿಲ್ಲಾಗ ಅದನ್ನ ಸರ್ಕಾರ ಆರೋಗ್ಯನ ಫ್ರೀ ಮಾಡ್ಬೇಕಾಯ್ತ, ಮಾಡಿಲ್ಲ. ಮತ್ತು ರೈತರ ಬೆಳೆಗಳಿಗೆ ಸರಿಯಾದ ಬೆಲೆಗಳು ಇಲ್ಲ. ಈ ರೀತಿ ಒಂದು ಪ್ರಗತಿಪರವ ಇಲ್ಲದ ಒಂದು ಡೆವಲಪ್ಮೆಂಟ್ ಆಯೋಗವನ್ನ ರಚನೆ ಮಾಡ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ನೀವು ಬಹುಜನರು ಮತ್ತು ಎಲ್ಲ ಶೋಷಿತರು ಬಹುಜನ್ ಸಮಾಜ ಪಾರ್ಟಿಗೆ ಓಟ್ ಹಾಕಿದ್ದಾದ್ರೆ ನಿಮ್ಮೆಲ್ರಿಗೂ ಸರಿ ಸಮಾನವಾಗಿ ಸರ್ಕಾರದಲ್ಲಿ, ನಮ್ಮ ಬರುವ ಸರ್ಕಾರದಲ್ಲಿ ಸಮಪಾಲು ಸಮಬಾಳು ಅನ್ನೋ ನಿಟ್ಟಿನಲ್ಲಿ ಈ ದೇಶದಲ್ಲಿ ಎಲ್ರಿಗೂ ಸಮಾನವಾಗಿ ಭೂಮಿಯನ್ನ ಹಂಚ್ತೈತೆ, ಸಮಾನವಾಗಿ ವೇತನವನ್ನ ಹಂಚ್ತೈತೆ, ಸಮಾನವಾಗಿ ಉದ್ಯೋಗ ಅವಕಾಶವನ್ನ ನೀಡ್ತೈತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ರಿಂದ Bahujan Samaj party serial number 3 SB ಸುರೇಶ್, ನಾನು ವಕೀಲನಾಗಿ ಸುಮಾರು ವರ್ಷಗಳ ನಾನು ವೃತ್ತಿ ಮಾಡಿದ್ದು. ಈಗ ತಾವು ಗೌರವದಿಂದ ನೀವು ಆಯ್ಕೆ ಮಾಡಿದ್ದಾದ್ರೆ, ನಿಮಗೆ ನೀವು ವೋಟ್ ಮಾಡಿದ್ದಾದ್ರೆ ನಾನು ನಿಮ್ಗೆ ಅಧಿಕಾರ ಕೊಡ್ತೀನಿ ಅಂತ ಹೇಳ್ತೀನಿ. ಮತ್ತೆ ಈ ಬಹುಜನ್ ಸಮಾಜ ಪಾರ್ಟಿದು ತತ್ವ ಸಿದ್ಧಾಂತ ಅಂದ್ರೆ ಸಂವಿಧಾನವೇ ಪ್ರಣಾಳಿಕೆ, ಸಂವಿಧಾನ ಜಾರಿ ಮಾಡೋದೇ ನಮ್ಮದು, ಯಥಾವತ್ ಜಾರಿ ಮಾಡೋದೇ ನಮ್ಮ ಕರ್ತವ್ಯ ಮತ್ತು ಪ್ರಣಾಳಿಕೆ. ಆದ್ದರಿಂದ ಈ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಸ್ಬೇಕಾದ್ರೆ ಅದು ಬಹುಜನ್ ಸಮಾಜ ಪಾರ್ಟಿಗೆ ವೋಟ್ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಮುಳಬಾಗಿಲು ಕ್ಷೇತ್ರದ ಎಲ್ಲ ನನ್ನ ಮತ ಬಾಂಧವರಿಗೆ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.